ಚೆನ್ನಾಗಿರೋದು ಒಂಚೂರು ಕಲ್ಸಕ್
ಕಲ್ಸಕ್ರೆ ತರಬೇಕಿತ್ತು.
ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ನಾನು ನಿಮಗೆ kidney ಸ್ಟೋನ್ಗೆ ಬೆಸ್ಟ್ ಆದಂತಹ ಒಂದು ನ್ಯಾಚುರಲ್ ಆಗಿರುವಂತಹ ಮೆಡಿಸಿನ್ ತೋರಿಸ್ತಾ ಇದ್ದೀನಿ. ಹಾಗೆಯೇ ಈ ಮಳೆ ಅನ್ನೋದು ಯಾವಾಗ ಹೇಗೆ ಬರುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಇದು ಮಳೆಗಾಲನೇ ಅಲ್ಲ, ಆದರೂ ಕೂಡ ಮಳೆ ನೋಡಿ ಹೇಗೆ ಬರ್ತಾ ಇದೆ ಅಂದ್ಬಿಟ್ಟು. ಸೊ ಈ ಟೈಮಲ್ಲಿ ಮಳೆ ಬಂದರೆ ಎಲ್ರಿಗೂ ಕಷ್ಟ, ಜೋಳ ಬೆಳೆದಿರೋರಿಗೂ ಕಷ್ಟ, ಕಾಫಿ ಬೆಳೆದಿರೋರಿಗೂ ಕಷ್ಟ. ಕಾಫಿ ಬೆಳೆದಿರೋರಿಗೆ ಹಣ್ಣೆಲ್ಲ ಉದುರೋಗುತ್ತೆ ಅನ್ನೋ ಕಷ್ಟ, ಆದರೆ ಜೋಳ ಬೆಳೆದಿರೋರಿಗೆ ರಾಶಿ ಹಾಕ್ಕೊಂಡಿರ್ತಾರೆ, ಜೋಳ ಹೊಡ್ಸ್ಕೊಟ್ಟಿರೋದಿಲ್ಲ, ನೀರೆಲ್ಲಿ ನುಗ್ಗುತ್ತೆ ಅನ್ನೋ ಭಯ, ಬೇರೆ ಬೆಳೆ ಹಾಕೋದಕ್ಕೆ ಶೀತ ಆಗುತ್ತೆ ಅನ್ನೋ ಚಿಂತೆ. ಸೊ ರೈತರು ಪಾಡು ಹೀಗೆ ನೋಡಿ, ಏನೋ ಒಂದು ಮಾಡೋಣ, ಏನೋ ಒಂದು ಆಗುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಅಷ್ಟರಲ್ಲಿ ಇಲ್ಲ ಬೆಳೆ ರೇಟ್ ಕೈ ಕೊಡುತ್ತೆ, ಇಲ್ಲ ಮಳೆ ಹೀಗೆ ಮಾಡುತ್ತೆ. ಬಾಳೆ ಗಿಡ ಹಾಕಿದ್ವಿ ಅಂತ ವೀಡಿಯೋ ಮಾಡಿದ್ದೆ ನೋಡಿ, ಆ ನೆಕ್ಸ್ಟ್ ಡೇನೇ ಮಳೆ ಶುರುವಾಯಿತು. ಆ್ಯಕ್ಚುಲಿ ಬಾಳೆ ಗಿಡಕ್ಕೆ ಮಳೆ ಬರಬಾರ್ದು, ಅಂದರೆ ನೀರು ನಿಲ್ಲೋ ಥರ ಎಲ್ಲ ಬರಬಾರ್ದು. ಇಲ್ಲಿ ಇವರು ಚರಂಡಿನೂ ಹೊಡೆಸ್ಕೊಂಡಿರಲಿಲ್ಲ, ನಟ್ಟಾದಮೇಲೆ ಹೊಡೆಸ್ಕೊಳ್ಳೋಣ ಅಂತ ಬಿಟ್ಟಿದ್ರು. ಇನ್ನೂ ಅರ್ಧ ನೆಡೋದಿದೆ, ಅರ್ಧ ಅಷ್ಟೇ ನೆಟ್ಟಿದ್ದು. ಅಷ್ಟರಲ್ಲೇ ಈ ಮಳೆ ಶುರುವಾಗಿ ಪರದಾಟ ಕೇಳೋದು ಬೇಡ ಆಗಾಗಿದೆ. ಸೊ ನೋಡಿ, ಇದು ಏನು ಹೂವು ಅಂತ ಗೊತ್ತಿಲ್ಲ, ನಮ್ಮ ದೊಡ್ಡಮ್ಮ ಊರಲ್ಲಿ ಇತ್ತು, ಇಲ್ಲಿ ಅಮ್ಮ ತಂದು ಹಾಕ್ಕೊಂಡಿದ್ದಾರೆ. ಎಷ್ಟು ಪ್ಯೂರ್ ವೈಟ್ ಇದೆ ನೋಡಿ, ಇದು ಹಾಲಿನ ಥರ ವೈಟ್ ಇರೋವಂಥ ಹೂವು ಈ ಥರ ಪಿಂಕಿಶ್ ಆಗಿಬಿಡುತ್ತೆ. ಚೇಂಜಸ್ ಆಗೋದನ್ನು ನಾನು ತೋರಿಸ್ತೀನಿ ನೋಡಿ ನಿಮಗೆ ವಿಡಿಯೋದಲ್ಲಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಹೂ ನೋಡೋದಕ್ಕೆ, ಖುಷಿ ಆಗುತ್ತೆ. ಒಂದೇ ಗಿಡ ಇದು, ಒಂದೇ ಗಿಡದಲ್ಲಿ ಈ ರೀತಿ ಚೇಂಜಸ್ ಆಗುತ್ತೆ ಹೂವು. ಏನಾದರೂ ನಿಮಗೆ ಈ ಹೂವಿನ ಹೆಸರು ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನು ಕೊಟ್ಟಿದ್ದೀನಿ, ಹೋಗಿ ಒಂದು ಸಲ ನನ್ನ ಚಾನಲ್ಗೆ ಚೆಕ್ ಮಾಡಿ ನೋಡಿ. ಫ್ಲವರ್ ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು ಈ ರೀತಿ ವೈಟ್ ಇದ್ದಿದ್ದು ಪಿಂಕಿಶ್ ಆಗಿ ನೆಕ್ಸ್ಟು ಫುಲ್ ಡಾರ್ಕ್ ಪಿಂಕ್ ಥರ ಆಗಿಬಿಡುತ್ತೆ. ತುಂಬ ಚೆನ್ನಾಗಿದೆ ಹೂವು, ನೋಡೋದಕ್ಕೆ ಖುಷಿ ಆಗುತ್ತೆ. ಸೊ ನಿಮಗೆ ಹೇಗೆ ಅನ್ನಿಸ್ತಿದೆ ವ್ಲಾಗ್? ಬೇಜಾರಾಗ್ತಾ ಇಲ್ಲ ಅಲ್ವಾ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದು. ಏನು ಗೊತ್ತಾ, ಹಳ್ಳಿ ಕಡೆ ಎಲ್ಲ ಸುತ್ತ ಈ ಪಪ್ಪಾಯ ಗಿಡ ಆಗಿರ್ಬೋದು, ಈ ಕಬ್ಬಾಗಿರ್ಬೋದು, ಸಪೋಟ ಹಣ್ಣುಗಳು, ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ಥರ ಹಾಕ್ಕೊಂಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ದಪ್ಪ ಇದೆ ಇದು ಪಪ್ಪಾಯಿ ಕಾಯಿ ಅಂದ್ಬಿಟ್ಟು. ಆ ಗೊನೆನೇ ತಡೆಯಲ್ಲ ಆ ಭಾರನ, ಹಂಗೆ ಮುರಿದೋಗ್ಬಿಡುತ್ತೆ, ಅಷ್ಟು ಕಾಯಿಗಳು ಬಿಡ್ತಾ ಇದೆ. ಸೊ ಈ ರೀತಿ ಮನೆ ಹತ್ರ ಒಂದು ಎರಡು ಹಾಕೋಬಿಟ್ರೆ ಡೈಲಿ ಹಣ್ಣುಗಳು ಸಿಗುತ್ತೆ, ನ್ಯಾಚುರಲ್ ಆಗಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಲ್ವ. ಪಪ್ಪಾಯ ಹಣ್ಣು ಕಣ್ಣಿಗೆಲ್ಲ ತುಂಬ ಒಳ್ಳೆಯದು.
ಸೊ ನನ್ನ ಚಾನಲ್ಗೆ ಯಾರಾದರೂ ಹೊಸೊಬ್ಬರು ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಪ್ರೆಗ್ನೆನ್ಸಿ ವಿಡಿಯೋಸ್ ಆಗಿರ್ಬೋದು, ಬೇಬಿ ಕೇರ್, ಬೇಬಿ ಫುಡ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು, ರೆಸಿಪೀಸ್ಗಳಾಗಿರ್ಬೋದು, ಹಾಗೆ ತುಂಬಾ usefull information ಗಳನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ ನೀವು ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಸೊ ನೋಡಿ, ಈಗ kidney stoneಗೆ ಔಷಧಿ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಇಲ್ಲಿ ನನ್ನ ತಮ್ಮ ಇಲ್ಲಿ ಬಾಳೆ ಗಿಡದ ಹತ್ರ ಬಂದಿದ್ದಾನೆ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ಈಸಿ ಇದು. ಅಂದರೆ ಬಾಳೆ ಗಿಡ ಇರಬೇಕು ಅಷ್ಟೇನೆ. ಸುಮ್ಮನೆ ನೀವು ಹೊರಗಡೆ ಎಲ್ಲ ಯಾವುದ್ಯಾವುದೋ ಔಷಧಿಗಳನ್ನು ಕುಡಿಯೋಗಿಂತ ಈ ಈ ರೀತಿ ನ್ಯಾಚುರಲ್ ಆಗಿ ಮಾಡಿಕೊಂಡು ಕುಡಿಯೋದ್ರಿಂದ kidney stoneಗಳು ಆರಾಮಾಗಿ ನಿವಾರಣೆ ಆಗುತ್ತೆ. kidney stone ಪ್ರಾಬ್ಲಮೇ ಬರೋದಿಲ್ಲ ಮುಂಚೆನೇ ಕುಡಿದ್ಬಿಟ್ರೆ. ಬಂದಿರೋರಿಗೆ ಇದು ಕುಡಿದ್ರೆ ಕಲ್ಲೆಲ್ಲ ನೀಟಾಗಿ ಕರಗುತ್ತೆ. ಸೊ ನೋಡಿ, ಇದು ಬಾಳೆಕನ್ನ ಈ ರೀತಿ ಕಟ್ ಮಾಡ್ಕೋಬೇಕು. ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಕೈಯಲ್ಲೇ ಸಿಗುವಂತಹ ಔಷಧಿಗಳನ್ನು ಬಿಟ್ಬಿಟ್ಟು ಎಲ್ಲೆಲ್ಲೋ ಹುಡ್ಕೋದಕ್ಕೆ ಹೋಗ್ತೀವಿ. ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿಯೇ ತುಂಬಾ ಔಷಧಿಗಳು ಸಿಗುತ್ತೆ. ಸೊಪ್ಪುಗಳಲ್ಲಿ ಇರ್ಬೋದು ಅಥವಾ ಈ ರೀತಿ ಕಂದುಗಳಲ್ಲೇ ಇರ್ಬೋದು. ಒಂದಕ್ಕೆ ಅಂತ ಅಲ್ಲ, ತುಂಬ ರೋಗಗಳಿಗೆ ನ್ಯಾಚುರಲ್ ಆಗಿಯೇ ಔಷಧಿಗಳನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಈ ಕೆಮಿಕಲ್ ಮಿಕ್ಸ್ ಪ್ರಾಡಕ್ಟ್ಸ್ಗಳಿಂದನೂ ಕೂಡ ದೂರ ಇರ್ಬೋದು. ಇವೆಲ್ಲದೂ ಯೂಸ್ ಆಗೋದಿಲ್ಲ, ಫೈನಲ್ಲಾಗಿ ಏನೂ ಮಾಡೋದಕ್ಕಾಗಲ್ಲ ಅಂದಾಗ ನೀವು ಏನು ಮಾಡೋದಕ್ಕಾಗೋದಿಲ್ಲ, ನೀವು ಏನು ಇಂಗ್ಲೀಷ್ ಮೆಡಿಸನ್ಗೆ ಹೋಗಲೇಬೇಕಾಗುತ್ತೆ. ಬಟ್ ಸ್ಟಾರ್ಟಿಂಗಾಗಿ ನ್ಯಾಚುರಲ್ಲಾಗಿ ಟ್ರೈ ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಸೊ ಈ ರೀತಿ ಬಾಳೆಕನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಈ ರೀತಿ ಮೇಲೆ ಎಲ್ಲ ಹೆರ್ಕೊತಾ ಇದ್ದಾನೆ ನೋಡಿ. ಸೊ ಇದನ್ನು ಒಳಗಡೆ ಇರುವಂತಹ ತಿರುಳನ್ನು ಆಚೆಗೆ ನೀಟಾಗಿ ತಕ್ಕೋಬೇಕು. ಇಲ್ಲಿ ಏನಂತ ಅಂದರೆ ತ್ರೀ ಲೇಯರ್ಸ್ ಹೊರಗಡೆ ಇರಬೇಕಷ್ಟೇ, ಇನ್ನು ಫುಲ್ ಒಳಗಡೆ ಇರುವಂಥದ್ದನ್ನೆಲ್ಲ ನೀಟಾಗಿ ತೆಕ್ಕೋಬೇಕು. ಸೊ ಈ ಬಾಳೆಕಂದು ನೀರು ಏನಿದೆ ಇದು ಔಷಧಿ, ಇದು kidney stoneಗೆ, ಹಾಗೆ ಶುಗರು, ಬಿ ಪಿ ಇರ್ಬೋದು, ಅಥವಾ ಸುಸ್ತು ಆಗ್ತಾ ಇದೆ ಅನ್ನೋರುಗಳಿಗೆ ಇರ್ಬೋದು. ಸೊ ಈ ರೀತಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಕಂಟೆಂಟ್ ಇರುವಂತಹದ್ದು. ನ್ಯಾಚುರಲ್ ಆಗಿಯೇ ನಿಮಗೆ ನೀರು ಉತ್ಪತ್ತಿ ಆಗುತ್ತೆ. ಸೊ ಅದು ಹೇಗಾಗುತ್ತೆ, ಇದನ್ನೆಲ್ಲ ಏ ರೀತಿ ಯಾವ ಹೇಗೆ ಕಟ್ಕೋಬೇಕು, ಎಷ್ಟು ದಿನ ಬಿಡಬೇಕು, ಎಷ್ಟು ಕುಡಿಬೇಕು, ಯಾವಾಗ ಕುಡಿಬೇಕು ಎಲ್ಲದನ್ನು ತಿಳಿಸ್ತೀನಿ. ಸೊ ಅದಕ್ಕೆ ಹೇಳಿದ್ದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಅಂದ್ಬಿಟ್ಟು. ನೋಡಿ, ಈಗ ನೀಟಾಗಿ ಒಳಗಡೆ ಎಲ್ಲ ಈ ರೀತಿ ಇನ್ನೂ ತೆಗಿಬೇಕು ಫುಲ್ಲು. ನೋಡಿ, ಹೀಗೆ ಎಲ್ಲ ನೀಟಾಗಿ ತಕ್ಕೋಬೇಕು. ಅದು ನೀರು ಬರಬೇಕಲ್ವಾ, ನ್ಯಾಚುರಲಾಗಿ ಬರುವಂಥದ್ದು. ಸೊ ಈ ರೀತಿ ತಕ್ಕೊಬಿಟ್ಟು ಇದಕ್ಕೆ ಈಗ ಮೇಲ್ಗಡೆ ಒಂದು ಬಾಳೆ ಎಲೆಯಲ್ಲಿ ಮುಚ್ಚಿಬಿಟ್ಟು ಕಟ್ಕೋಬೇಕು. ಏನಕ್ಕೋಸ್ಕರ ಕಟ್ಕೋಬೇಕು ಅಂತ ಅಂದರೆ, ಯಾವುದೇ ರೀತಿ ಧೂಳಾಗಿರ್ಬೋದು ಅಥವಾ ಈ ಹುಳುಗಳಾಗಿರ್ಬೋದು ಏನೂ ಬೀಳಬಾರ್ದು ಅಂತ ಅಂದ್ಬಿಟ್ಟು ಈ ರೀತಿ ಕಟ್ಕೊತಾರೆ. ಸೊ ಇದನ್ನು ಎಷ್ಟು ದಿನ ಬಿಡಬೇಕಪ್ಪ ಅಂತ ಅಂದರೆ ಒಂದು ನೈಟ್ ಬಿಟ್ಟರೆ ಸಾಕು. ಈಗ ನಾವು ಇದು ಸಂಜೆ ಮಾಡ್ತಿರುವಂಥದ್ದು. ಈ ಸಂಜೆ ಮಾಡಿ ನೀವು ಬೆಳಗ್ಗೆ ಎದ್ದು ನೋಡಿದ್ರೆ ನಿಮಗೆ ನೀರು ರೆಡಿಯಾಗಿರುತ್ತೆ. ಸೊ ಇದಕ್ಕೆ ಕೆಲವರು ಕಲ್ಲು ಸಕ್ಕರೆ ಹಾಕ್ಕೊಂಡು ಕುಡಿತಾರೆ, ಯಾಕಂದರೆ ಸ್ವಲ್ಪ ಒಗ್ರು ಒಗ್ರು ಥರ ಇರುತ್ತೆ. ಹಾಗಾಗಿ ಇಲ್ಲ ನಮಗೆ ಬೇಡ ಅಂದರೆ ಹಾಗೆ ಕುಡಿಬೋದು. ಬೆಳಗ್ಗಿನ ಜಾವ ಎದ್ದ ತಕ್ಷಣ ಇದು ನೀರು ಬಂದಾಗ ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. kidney stone ಇರುವಂತಹವರು ಅಟ್ಲೀಸ್ಟ್ ವೀಕ್ಲಿ ಒನ್ಸೋ ಅಥವಾ ಟ್ವೈಸೋ ಕುಡ್ಕೊಂಡ್ರೆ ನಿಮ್ಮ kidney stone ಪ್ರಾಬ್ಲಮ್ಸ್ಗಳು ಬೇಗ ಹುಷಾರಾಗುತ್ತೆ. ಸೊ ಈ ರೀತಿ ಬಿಟ್ಟಿದ್ದೀವಿ ನೋಡಿ. ಈಗ ಇದನ್ನು ನೆಕ್ಸ್ಟ್ ಮಾರ್ನಿಂಗ್ ಬಂದು ನೋಡ್ತಾ ಇದ್ದೀವಿ, ಎಷ್ಟು ನೀರಿರುತ್ತೆ ಅಂತ ನೋಡಿ, ಹೇಗಿರುತ್ತೆ ಅಂತಲೂ ಕೂಡ ತೋರಿಸ್ತೀವಿ, ಅಲ್ಲೇ ಕುಡಿದು ಕೂಡ ನಿಮಗೆ ತೋರಿಸ್ತೀವಿ. ಸೊ ಇದು ಮನೆಯಲ್ಲೇ ಬೆಳೆದಿರುವಂಥ ಕಬ್ಬು ಎಷ್ಟು ಸ್ವೀಟಾಗಿದೆ ಅಂತೀರಾ, ತುಂಬ ಸ್ವೀಟಾಗಿದೆ ಕಬ್ಬು. ಸೊ ನಿಮ್ಮ ಮನೆ ಸುತ್ತನೂ ಜಾಗ ಇದ್ದರೆ ಏನೋ ಒಂದೆರಡು ಮೂರು ಥರ ಹಣ್ಣುಗಳನ್ನ ಬೆಳೆಸ್ಕೊಳ್ಳಿ. ಎಲ್ಲೋ ಔಷಧಿ ಹೊಡೆದಿರುವಂಥ ಹಣ್ಣುಗಳು ತಿನ್ನೋ ಬದಲು ನ್ಯಾಚುರಲ್ ಆಗೇನೆ ಸಿಗುವಂಥ ಹಣ್ಣುಗಳೆಲ್ಲ ನೀವು ನಿಮ್ಮ ಮಕ್ಕಳಿಗೂ ತಿನ್ನಿಸೋದ್ರಿಂದ, ಈಗಿನ ಫುಡೆಲ್ಲ ನಿಮಗೆ ಗೊತ್ತಲ್ವಾ, ಫಾಸ್ಟ್ ಫುಡ್ಗಳು, ಕೆಮಿಕಲ್ ಮಿಕ್ಸ್ ಫುಡ್ಗಳು. ಸೊ ಪೂರ್ತಿ ಅಲ್ಲ ಅಂದರೂ ಅಲ್ಪ ಸ್ವಲ್ಪನಾದರೂ ಹೆಲ್ತಿಗೆ ಬೆನಿಫಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ, ಎಳ್ನೀರು ಥರ ಬಂದಿದೆ ನೀರು, ಎಷ್ಟು ಚೆನ್ನಾಗಿದೆ, ಫುಲ್ ಬಂದಿದೆ. ಈ ರೀತಿ ಬಂದಿರುತ್ತೆ. ಇದನ್ನು ನೀವು ಒಂದು ಏನು ಮಿಳ್ಳೆ ಚೊಂಬು ಏನಕ್ಕಾದರೂ ಒಂದು ಬೌಲು, ಅದಕ್ಕೆ ನೀವು ನೀಟಾಗಿ ಎತ್ಕೊಳ್ಳಿ. ಇದು ಮೇಲ್ಗಡೆ ಏನಿದೆ ಅದನ್ನು ನೀಟಾಗಿ ತೆಕ್ಕೊಳ್ಳಿ. ಏನಾದ್ರು ಸ್ವಲ್ಪ ಧೂಳು ಗೀಳು ಆ ಥರ ಅದರದ್ದೇನೆ ಆ ಕಂದಿಂದೇನೆ ಏನು ವೈಟ್ ವೈಟ್ ಇರುತ್ತೆ ಆ ಥರ ಎಲ್ಲ ತೆಕ್ಕೊಂಡು ನೋಡಿ. ಈ ರೀತಿ ಒಂದು ಬೌಲ್ಗೆ ನೀವು ಹಾಕ್ಕೊಂಡು ಕುಟ್ಕೊಳ್ಳಿ. ಎಷ್ಟು ಕುಡಿಬೇಕು ಅಂತ ಅಂದರೆ ಒಂದು ಗ್ಲಾಸಷ್ಟು, ಒಂದು ಮೀಡಿಯಮ್ ಗ್ಲಾಸಷ್ಟು ಕುಡಿದ್ರೆ ಸಾಕು. ಫುಲ್ ತುಂಬಾ ಕುಡಿಬೇಕು ಅಂತ ಇಲ್ಲ. ಇದಾಗಿರೋರು ಮಾತ್ರ ಕುಡಿಬೇಕಾ, ಬೇರೆಯವ್ರು ಕುಡಿಬೋದಾದರೆ ಎಲ್ಲರೂ ಕುಡಿಬೋದು. ಸ್ವಲ್ಪ ಸ್ವಲ್ಪ ಮಕ್ಕಳಿಗೂ ಕುಡಿಸಿದ್ರು ಒಳ್ಳೆಯದು. ಸೊ ಇಷ್ಟು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿಗೆ ಸಿಗ್ತೀನಿ. ಅಲ್ಲಿ ತನಕ take care, love you, bye.